ಸಂಪ್ರದಾಯದ ಹೆಸರಲ್ಲಿ ಬಾಣಂತಿ ಹಸುಗೂಸು ಹೊರಕೆ, ದಶಕಗಳಿಂದ ಇದ್ದ ಮೌಢ್ಯಕ್ಕೆ ಬ್ರೇಕ್. ಬಡಿದೆಬ್ಬಿಸಿದ ನ್ಯೂಸ್ 18ಗೆ ಧನ್ಯವಾದ. ಗುಡಿಸಲು ಜೀವನಕ್ಕೆ ಮುಕ್ತಿ, ಮನೆಗೆ ಮಗು, ಬಾಣಂತಿ ವಾಪಸ್. ಇದು ಮೌಢ್ಯಕ್ಕೆ ಮುಕ್ತಿ. News 18 big impact story. ಕೊನೆಗೂ ಗುಡಿಸಲಿನಿಂದ ಮನೆ ಸೇರಿದ್ದಾರೆ ಬಾಣಂತಿ ಹಾಗೇನೆ ಮಗು. ನ್ಯೂಸ್ 18 ಈ ಬಗ್ಗೆ ವಿಸ್ತೃತ ವರದಿಯನ್ನ ಪ್ರಸಾರ ಮಾಡಿತ್ತು. ವರದಿಗೆ ಗ್ರಾಮಸ್ಥರು ಕೂಡ ಬೆಂಬಲವಾಗಿ ನಿಂತ್ಕೊಂಡ್ರು. ರಾಮನಗರದ ದೇವರದೊಡ್ಡಿಯಲ್ಲಿ ವಿಚಿತ್ರ ಆಚರಣೆ ನಡೀತಾ ಇತ್ತು. ನ್ಯೂಸ್ 18 ಅಲ್ಲಿ ಆ ಬಗ್ಗೆ ಸ್ಟೋರಿ ಪ್ರಸಾರ ಆದ್ಮೇಲೆ ಆ ವಿಶಿಷ್ಟ ಆಚರಣೆಗೆ ಬ್ರೇಕ್ ಬಿದ್ದಿದೆ. ಈಗ ಗೊಲ್ಲ ಸಮುದಾಯದವರು ವಿಶಿಷ್ಟ ಸಂಪ್ರದಾಯವನ್ನ ಈಗ ಸ್ಥಗಿತ ಮಾಡಿದ್ದಾರೆ. ಬಾಣಂತಿ ಮಗುವನ್ನ ಮನೆಗೆ ವಾಪಸ್ ಕರ್ಕೊಂಡು ಹೋಗಿದ್ದಾರೆ. ನಮ್ ಕಷ್ಟ ಆಗ್ತಾ ಇತ್ತು, ದೇವರ ಭಯಕ್ಕೋಸ್ಕರ ನಾವು ಹೊರಗಡೆ ಇದ್ವಿ ಅಂತ ಅವ್ರು ಹೇಳ್ತಾರೆ. ಅಂದ್ರೆ ಬಾಣಂತನದ ಟೈಮ್ನಲ್ಲಿ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ ದೇಹ. ಆ ಟೈಮ್ನಲ್ಲಿ ಮಕ್ಕಳಿಗೂ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಬಾಣಂತಿಯರಿಗೂ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆದ್ರೆ ಏನ್ ಮಾಡೋದು, ಆ ಸಂಪ್ರದಾಯ ತಲೆತಲಾಂತರದಿಂದ ಆ ಭಾಗದಲ್ಲಿ ನಡ್ಕೊಂಡು ಬಂದಿದೆ. ಮತ್ತೆ ಅಲ್ಲಿದ್ರೆ ಯಾರಾದ್ರೂ ವಿರೋಧ ಮಾಡಿದ್ರೆ ದೇವರ ಭಯ, ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಡುತ್ತೇನೋ, ತಮ್ಮ ಕುಟುಂಬಕ್ಕೆ ಏನಾಗ್ಬಿಡುತ್ತೇನೋ, ಈ ಆತಂಕದಿಂದಲೇ, ಈ ಹೆದರಿಕೆಯಿಂದಲೇ ಇವರೆಲ್ಲ ಪಾಪ ಊರಿಂದ ಹೊರಗಡೆ ಇರ್ತಾ ಇದ್ದಿದ್ದು. ಫೈನಲಿ ಗುಡಿಸಲುಗಳಿಂದ ಅವ್ರಿಗೆ ಮುಕ್ತಿ ಸಿಕ್ಕಿದೆ. ಬಾಣಂತಿಯರು ಹೇಳಿದ್ದು, ಈಗ ನಾವು ಮನೆಗೆ ಬಂದಿದ್ದೀವಿ, ನಮಗೆ ಖುಷಿ ಆಗ್ತಿದೆ. ಜೊತೆಗೆ ನ್ಯೂಸ್ 18ಗೆ thanks ಹೇಳಿದ್ದಾರೆ ಬಾಣಂತಿ ಗೀತಾ ಅವರು. ನಾವು ಇನ್ಮುಂದೆ ಗ್ರಾಮದಲ್ಲಿ ಈ ಆಚರಣೆ ಮಾಡಲ್ಲ ಅಂತ ಹೇಳಿದ್ದಾರೆ. ನ್ಯೂಸ್ 18ಗೆ ಗೊಲ್ಲ ಸಮುದಾಯದ ಚಂದ್ರಗಿರಿ ಅವರು ಈ ಹೇಳಿಕೆಯನ್ನ ಕೊಟ್ಟಿರೋದು. News 18 Kannada ಈ ಬಗ್ಗೆ ವಿಸ್ತೃತವಾಗಿ ವರದಿ ಪ್ರಸಾರ ಮಾಡಿದ್ದನ್ನು ತೋರಿಸ್ತಾ ಇದೀವಿ. ಊರಿನ ಹೊರಗಡೆ ಈ ಹಸುಗೂಸುಗಳು ಮತ್ತೆ ಬಾಣಂತಿಯನ್ನ ಹೆಂಗಿರಿಸ್ತಾ ಇದ್ದಾರೆ ಗುಡಿಸಲಲ್ಲಿ ಅಂತ ಹೇಳಿ. ಕಾರಣ ಏನು? ಈ ತರ ಬಾಣಂತಿಯರು ಗ್ರಾಮದ ಒಳಗಡೆ ಇರಂಗಿಲ್ಲ, ದೇವರ ನೆಪ ಒಡ್ಡಿ ಈ ತರದೆಲ್ಲ ಆಚರಣೆಗಳನ್ನ ಮಾಡ್ತಾ ಇದ್ರು. ಒಂಥರ ವಿಶಿಷ್ಟ ಆಚರಣೆ, ವಿಚಿತ್ರ ಆಚರಣೆ ಇದು.
ಇರ್ಲಿ ಒಂದು ದಾಖಲೆ ರೈಟಿಂಗ್ ಅಲ್ಲಿ.
ಬಟ್ ಫೈನಲಿ ನ್ಯೂಸ್ 18 ಅಲ್ಲಿ ವರದಿ ಪ್ರಸಾರ ಆದ್ಮೇಲೆ ಮನವೊಲಿಕೆ ಪ್ರಯತ್ನಗಳೆಲ್ಲ ಆಯ್ತು. ಮತ್ತೆ ಯಾರು ಈ ತರ ಹೊರಗಡೆ ಇರಿಸ್ತಿದ್ರಲ್ಲ ಅವರೇ ಈಗ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ಇನ್ ಮುಂದೆ ಈ ತರ ಆಚರಣೆಗಳನ್ನ ಮಾಡೋದಿಲ್ಲ ಅಂತ.
ಈ ಅಪ್ಪ ಹಿಂಗ್ ಮಾಡ್ತಾ ಇದ್ದಾನೆ, ಈ ಅಪ್ಪನಿಗೆ ಮಾಡ್ತಾ ಇದ್ದಾನೆ, ಈ ಅಪ್ಪನಿಗೆ ಏನಾರ ಮಾಡ್ರಿ, ನಮಗೇನು ಮಾಡ್ಬೇಡ್ರಿ ಅಂತ
ಇದು ನ್ಯೂಸ್ 18 ವರದಿಯ Big Imapct.
ಸರ್ಕಾರ ಅನ್ಬೇಡ್ರಿ, ನನ್ನ ಹೆಸರು ಇಡ್ರಿ, ನನ್ನ ಹೆಸರು ಹೇಳ್ರಿ. ಈ ಅಪ್ಪನೇ ಎಲ್ಲ ಮಾಡಿದ್ ಅಲ್ಲಲ್ಲ, ನಾನ್ ಬರ್ಕೊಟ್ಟಿದ್ದೆ, ಇದೊಂದು ದಾಖಲೆ ಇರ್ಲಿ.
ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ವೆಂಕಟೇಶ್. ವೆಂಕಟೇಶ್, ಈಗ ವಾಪಸ್ ಕರ್ಕೊಂಡ್ ಬಂದಿದಾರಲ್ಲ, ಅವ್ರ ಮಾತುಗಳೇನು? ಯಾಕಂದ್ರೆ ಅವ್ರಿಗೆ ಕಷ್ಟ ಆಗ್ತಿತ್ತು, ಆದ್ರೆ ದೇವರಿಗೆ ಹೆದರಿ ಈ ತರ ಆಚರಣೆ ಮಾಡ್ತಾ ಇದ್ರಲ್ಲ ಪಾಪ.
ನಮಿತಾ, ಏನಂದ್ರೆ ರಾಮನಗರ ಜಿಲ್ಲೆಯ ರಾಮನಗರ ತಾಲೂಕಿನ ದೇವರದೊಡ್ಡಿ ಗ್ರಾಮದಲ್ಲಿ ಈ ಒಂದು ವಿಶಿಷ್ಟ ಆಚರಣೆ ಸಂಪ್ರದಾಯವನ್ನ ಪಾಲನೆಯನ್ನ ಮಾಡ್ಕೊಂಡು ಬರ್ತಾ ಇದ್ರು ಗೊಲ್ಲ ಸಮುದಾಯದ ಜನಾಂಗ. ಆದ್ರೆ ಕಳೆದ ದಿನ News18 Kannada ಒಂದು ವಿಸ್ತೃತ ವರದಿಯನ್ನ ಪ್ರಸಾರ ಮಾಡಿದಂತಹ ಹಿನ್ನೆಲೆ ಈಗ ಗ್ರಾಮಸ್ಥರೆಲ್ಲರೂ ಕೂಡ News18 ವರದಿಗೆ ಒಂದು ಸ್ಪಂದನೆಯನ್ನ ನೀಡಿದ್ದಾರೆ. ಆ ಬಾಣಂತಿ ಮತ್ತು ಮಗುವನ್ನ ತಮ್ಮ ಮನೆಗೆ ಕರ್ಕೊಂಡು ಬರುವ ಮೂಲಕ ಈ ಒಂದು ನಮ್ಮ ವರದಿಗೆ ಒಂದು ಸ್ಪಂದನೆಯನ್ನ ಮಾಡಿದ್ದಾರೆ. ಈಗ ಆ ಬಾಣಂತಿ ಗೀತಾ ಸಹ ಮಾತನಾಡಿ, ನೀವು ಈ ಒಂದು ವಿಚಾರವಾಗಿ ಬೆಳಕನ್ನ ಚೆಲ್ಲಿದ್ದೀರಿ, ನಮಗೂ ಕೂಡ ಕಷ್ಟ ಆಗ್ತಾ ಇತ್ತು, ಆದ್ರೆ ನಾವು ದೇವರ ಮೇಲಿನ ಭಕ್ತಿಗೆ ಹಾಗೂ ಭಯಕ್ಕೆ ಈ ರೀತಿ ನಾವು ಊರಿಂದ ಹೊರಗಡೆ ಬಂದು ಇರ್ತಾ ಇದ್ವಿ. ಆದ್ರೆ ಈಗ ನಿಮ್ಮ ವರದಿಯಿಂದಾಗಿ ನಮಗೂ ಕೂಡ ಸಂತೋಷ ಆಗಿದೆ ಎನ್ನುವಂತ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ.
ಬಟ್ ಇದು ತಾತ್ಕಾಲಿಕ ಆಗ್ಬಾರ್ದು, ಟೆಂಪ್ರರಿ ಆಗಬಾರ್ದು, ಇದು ಶಾಶ್ವತವಾಗಿರ್ಬೇಕು. ಈಗೇನೋ ಅಧಿಕಾರಿಗಳು ಬರ್ತಾರೆ, ಮನವೊಲಿಸ್ತಾರೆ, ಸಭೆ ಮಾಡ್ತಾರೆ, ಇದು ಫಾಲೋ ಅಪ್ ಮಾಡೋ ತನಕ ಅಥವಾ ಮಾತಾಡೋ ತನಕ ಇರುತ್ತೆ, ಮತ್ತೆ ಅದೇ ತರ ಪರಿಸ್ಥಿತಿ ಆಗಬಾರ್ದು. ಅದಕ್ಕೇನಾದ್ರೂ ಅಧಿಕಾರಿಗಳು ಬರ್ಕೊಟ್ಟಿರೋದು ಅಥವಾ ನಿರಂತರವಾಗಿ ಫಾಲೋ ಅಪ್ ಮಾಡೋದು, ಮಾನಿಟರ್ ಯಾರು ಮಾಡ್ತಾರೆ?
ನವಿತಾ, ಏನಂದ್ರೆ ಇವತ್ತು ಸಂಜೆ ಇದೇ ವಿಚಾರವಾಗಿ ಗೊಲ್ಲ ಸಮುದಾಯದ ಯಜಮಾನರು ಮತ್ತೆ ಮುಖಂಡರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಕೂಡ ಕರೆದಿದ್ದಾರೆ. ಏನು ಆ ದೇವರದೊಡ್ಡಿ ಗ್ರಾಮದಲ್ಲಿ ರಂಗಪ್ಪ ದೇವಸ್ಥಾನ ಏನಿದೆ, ಆ ದೇವಸ್ಥಾನದ ಆವರಣದಲ್ಲಿ ಒಂದು ಸಭೆಯನ್ನ ಕರೆದಿದ್ದಾರೆ. ಯಾಕೆಂದ್ರೆ ಇದು ಪರಂಪರೆಯಿಂದ ಮಾಡ್ಕೊಂಡು ಬಂದಿರುವಂತ ಸಂಪ್ರದಾಯವನ್ನ ತಾತ್ಕಾಲಿಕವಾಗಿ ಹಾಗೆ ತಕ್ಷಣಕ್ಕೆ ಒಂದು ಬ್ರೇಕ್ ಅನ್ನ ಮಾಡಿದ್ರೆ ನಮಗೂ ಕೂಡ ಕೆಲ ಸಮಸ್ಯೆಗಳು ಆಗ್ತವೆ ಎನ್ನುವಂತ ನಂಬಿಕೆಯನ್ನು ಕೂಡ ಗ್ರಾಮದ ಜನರು ಇಟ್ಕೊಂಡಿದ್ದಾರೆ. ಹಾಗಾಗಿ ಗ್ರಾಮದ ಹಾಗೆ ಸಮುದಾಯದ ಮುಖಂಡರು, ಯಜಮಾನರ ಜೊತೆ ಒಂದು ಸುದೀರ್ಘ ಚರ್ಚೆಯನ್ನ ಮಾಡಿ ಆ ಒಂದು ಸಂಪ್ರದಾಯಕ್ಕೆ ಯಾವ ರೀತಿಯ ಒಂದು ತಡೆಯನ್ನ ಮಾಡಬೇಕು ಅಂತ ಹೇಳಿ ಕೆಲ ಪೂಜೆಗಳನ್ನು ಕೂಡ ಮಾಡಬೇಕಾದಂತ ಅನಿವಾರ್ಯತೆ ಇದೆ.
Okay,
ಹಾಗಾಗಿ ಅದೆಲ್ಲವನ್ನು ಕೂಡ ನಾವು ಪಾಲನೆ ಮಾಡಿ ಈ ಒಂದು ಆಚರಣೆಯನ್ನ ಮುಂದಿನ ದಿನಗಳಲ್ಲಿ ನಾವು ಸಂಪೂರ್ಣವಾಗಿ ತಡೆಯುವಂತ ಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳಿ News18 ಕನ್ನಡದ ಜೊತೆ ಗೊಲ್ಲ ಸಮುದಾಯದ ಚಂದ್ರಗಿರಿ ಎಂಬುವರು ಮಾತನಾಡಿದ್ದಾರೆ. Navita.
fine, thank you Venkatesh ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇದು News18 ವರದಿಯ Big Imapct. ನಾನು ಆಗ್ಲೇ ಹೇಳ್ತಾ ಇದ್ದೆ, ಇದು ಟೆಂಪರರಿ ಆಗಬಾರ್ದು, ಇದೊಂದು ಶಾಶ್ವತ.